ಇಲ್ಲಿ ಕುತ್ಕೊಂಡು ಗಾಂಜಾಗಳು ಹೊಡಿತಾರೆ, ಇಂಜೆಕ್ಷನ್ಗಳು ತಗೊಂತಾರೆ.
ತುಂಬಾ ಜೀವ ಬೆದರಿಕೆ ಆಗ್ತಾರೆ ಸರ್. ನಾವು ತಿರುಗು ಸುಳಿಯಕ್ಕೆ ಹೋದ್ರೆ ಚಾಕುಗಳು ಎತ್ಕೊಂಬತ್ತಾರೆ, ಮನೆಗಳು ಟಪ್ ಅಂತ ಚಾಕುಗಳು ಎತ್ಕೊಂಬತ್ತಾರೆ ಸರ್ ಇಲ್ಲಿಂದ.
ನೀವು ಜಗಳ ಬಿಡ್ಸಕ್ ಬಂದಿದ್ದಕ್ಕೆ ನಿಮಗೆ ಚಾಕು?
ನಮ್ಮ ಚಾಕು ಹಾಕೋರೆ.
ಅವ್ರ ಮನೆ ನುಗ್ಗಿದ್ರು ಮನೆ ನುಗ್ಗಿಸ್ಕೊಂಡ್ಬಿಡ್ಬೇಕು, ಅವ್ರು ಹೊಡೆದ್ರು ಏಟ್ ತಿನ್ಬೇಕು, ಅವ್ರು ಮಾಡ್ತೀನಿ ಅಂದ್ರು ಮಾಡಿಸ್ಕೊಂಡ್ಬಿಡ್ಬೇಕು. ಯಾವ ನ್ಯಾಯ ಸರ್ ಇದು?
ಹಿಡ್ಕೊಂಡು ಮಕ್ಕಳು ಹೊಡಿಯೋದು ಏನ್ ಸಲ ಅಂದ್ರೆ ಅದ್ರಲ್ಲಿ ಮಕ್ಕಳು ಹೊಡಿತಾರೆ, ಚುಸ್ತೀನಿ ಕತ್ತರಿಸ್ತೀನಿ ಅನ್ನೋದು.
ಕುಯ್ತೀನಿ ಎದುರಿಸ್ತೀನಿ, ಅದು ಯಾರಿಗೆ ಎಮ್ ಎಲ್ ಎಲ್ಲ ಎಂ ಪಿಗೆ ಕರ್ಕೊಬಾ, ಏನು ಮಾಡೋಕ್ಕಾಗಲ್ಲ. ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಡಂತಾರೆ ಅಷ್ಟೇ.
ಹೊಡಿತೀನಿ ಚುಸ್ತೀನಿ ಅಂತ ಹೇಳೋರೆ, ಇವಾಗ ಏನೇ ಆದ್ರೂ ಅವರೇ ಸರ್ ಜವಾಬ್ದಾರಿ.
ನನ್ನ ಚಿಕ್ಕ ಮಗನಿಗೆ ಮನೆ ಹೊಡೆದಿದ್ದಾರೆ, ಎರಡು ಕಡೆ ಕುಯ್ದಿದ್ದಾರೆ, ಬೆನ್ನ ಮೇಲೆಲ್ಲ ಲಟ್ಟ ತಗೊಂಡ್ ಹೊಡೆದಿರೋ ಬರ್ರೆಗಳೈತೆ.
ಅವ್ರು ಬಂದು ಇಬ್ರು ನನಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಸಾಪ್ರಿ ಹುಡುಗರು ಹೇಳಿದ್ರು.
ಒಂದು ಚಿಕ್ಕ ವಿಷಯಕ್ಕೆ ಮುಸಲ್ಮಾನರ ಒಂದು ಗುಂಪು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಕೇಳಲ್ಪಟ್ವಿ.
ಹೌದಣ್ಣ.
ಏನು ವಿಷಯ, ಏನಕ್ಕೆ ಅಟ್ಯಾಕ್ ಮಾಡಿದ್ರು?
ತಮಟೆ ಓನರ್ ನಾನು, ಸರಿನಾ? ನಾನು ಇಲ್ಲಿಂದ ಹುಡುಗರು ಎಲ್ಲೆಲ್ಲೋ ದೂರ ದೂರದಿಂದ ಕರ್ಸ್ಕೊಂಡು ನಾನು ಕೆಲಸ ಮಾಡಿಸ್ತೀನಿ. ಇವಾಗ ಹುಡುಗರು ಇದ್ರೇ ಕೆಲಸ ಆಗೋದು ಅಷ್ಟೇ. ಅಲ್ಲಿ ಐದೈದು ನಿಮಿಷಕ್ಕೆ ಅಲ್ಲಿ ಯಾರೇ ಬಂದಿರಲಿ, ಅಯ್ಯ ಎಲ್ಲ ಮನೆ ನಿಂದು, ಏನೋ ಮಾಡ್ತಾಯಿದ್ದೀರ ಅಲ್ಲಿ, ಇಲ್ಲ ನಿನ್ನಿಂದನೇ ಜಾಸ್ತಿ ಜನ ಬರ್ತಾರೆ ಹಂಗೆ ಅಂತ. ನಾನು ಈ ಕಡೆಯಿಂದ ಆ ಸಂಧಿಯಿಂದ ಹಿಂಗೆ ಬಂದೆ ಅಣ್ಣ. ಇಲ್ಲ ಅಮ್ಮ ನಿನ್ನಿಂದನೇ ಜಾಸ್ತಿ ಜನ ಬರ್ತಾರದಂತ ಹೊಡ್ಬಿಟ್ರು, ಸರಿನಾ? ನನಗೆ ಅಣ್ಣ?
ಜನ ಹೊಡೆದ್ರು
ಒಂದು ಐದು ಜನ ಹೊಡೆದ್ರು ನನಗೆ, ಸರಿನಾ? ಐದು ಜನ ಇಲ್ಲಿ ಮಕ್ಕಕ್ಕೆಲ್ಲ ಹೊಡೆದ್ಬಿಟ್ರು, ಆಮೇಲೆ ಕಾಲಲ್ಲಿ ತುಳಿದ್ರು. ಇವನು ಬಂದ್ಬಿಟ್ಟು ಬಿಡ್ಸೋಕೆ ಬಂದ, ಬಿಡ್ಸೋಕೆ ಬಂದಿಸಾಗ ನನ್ನ ಬಿಟ್ಬಿಟ್ಟು ಇವನ್ಗೂ ಹಿಡ್ಕೊಂಡು ಹೊಡ್ಬಿಟ್ರು.
ನಂಗೆ ಚಾಕುಲೆಲ್ಲ ಹುಡುಗರು.
ನೀವು ಜಗಳ ಬಿಡ್ಸಕ್ ಬಂದಿದ್ದಕ್ಕೆ ನಿಮಗೆ ಚಾಕು?
ನಮ್ಮ ಚಾಕು ಹಾಕೋರೆ. ನಮ್ಮ ಓನರ್ ಇವಾಗ ಅವ್ನು ಓನರ್ ಅಂದ್ರೆ ಓನರ್ ತಗ ನಾವು ಹೋಯ್ತೀವಿ, ದುಡಿತೀವಿ. ಇವಾಗ ಓನರ್ ಕೊಟ್ಟಿದ್ರೆ ಯಾರು ಬಿಡಲ್ಲ, ನೋಡ್ಕೋದು ಸುಮ್ಕೆ. ನಾವು ಬಿಡ್ಸೋಕೆ ಹೋಗಿದ್ದು ನಮ್ಗೆ ಐದು ಜನ ಹಿಡ್ಕೋದು ಹೊಡ್ದು ಫುಲ್ ಇದು ಮಾಡ್ಕೋದ್ವಿ. ಅದಕ್ಕೆ ಬಂದು ನಮ್ಮಮ್ಮ ನಮ್ಮಮ್ಮಂಗೆ ಬಂದು ಅಲ್ಕಾಮ ಅಂತ ಹೊಡೆದು ಸೋದೆಗೆಲ್ಲ ಸೋದೆ ಪೀಸ್ಗೆಲ್ಲ ಹೊಡೆದಿರ್ ಹೊಡೆದವ್ರು ನಮ್ಮಮ್ಮಂಗೆ ಹಿಂದೆ.
ಅಮ್ಮಂಗೂ ಹೊಡೆದಿಯಾರ?
ನಮ್ಮಮ್ಮಂಗೆ ಹೊಡೆದವ್ರೆ.
ನಮ್ಮ ಓನರ್ ಹೊಡೆದ್ರು ಸರ್. ನಮ್ಮ ಓನರ್ ಹೊಡೆದಿದ್ದಕ್ಕೆ ನಾವು ಬಿಡ್ಸಕ್ಕೆ ಹೋದ್ವಿ, ನಮಗೂ ಹೊಡೆದ್ರು ಸರ್. ಐದು ಜನ ಹತ್ತನೇ ಜನ ಇದ್ರು, ಎಲ್ಲ ಸೇರ್ಕೊಂಡು ಹೊಡೆದ್ರು ಸರ್. ನಾವು ಬರಬೇಡ್ದು ಇಲ್ಲಿ, ತಮಟೆ ಹೊಡಿಬೇಡ್ದು, ನಾವು ಬರಲೇಬೇಡ್ದು ಇಲ್ಲಿ, ತಮಟೆ ರೂಮ್ ಖಾಲಿ ಮಾಡಬೇಕು, ಇಲ್ಲಿ ಯಾರೂ ಇರಬೇಡ್ದು, ದೇಡ ಹ್ಯಾಂಕೊಂಡ್ ಬಿ ನೀರನ್ನ ಹಂಗೆ ಹಿಂಗೆ ಅಂತ ನಮ್ಗೆ ತುಂಬ ಜೀವ ಬೆದರಿಕೆ ಆಗ್ತಾರೆ ಸರ್. ನಮ್ಮಪ್ಪ ನಮ್ಮ ಶತಮಾನದಿಂದ ನಮ್ಮ ಅಪ್ಪ ಅಮ್ಮ ಹುಟ್ಟಿ ಅವ್ರು ಹುಟ್ಟಿ ನಾವು ಹುಟ್ಟಿ ಬೆಳೆದಿರೋ ಸರ್ ಏರಿಯಾ. ನಾವು ಬರಬೇಡ್ದಂದ್ರೆ ನಾವು ಏರಿಯಾ ಹುಡುಗರು ಏರಿಯಲ್ಲಿ ಇದ್ದಿಲ್ಲ ಮತ್ತೆ ಗೆಲ್ಲೋಬೇಕು ಸರ್ ನಾವು.
ಎಷ್ಟು ಜನ ಬಂದಿದ್ರು ಸರ್ ಅವರು?
ಸರ್ ಬಂದಿದ್ರು ಒಂದು ಹತ್ತು ಜನ ಇಪ್ಪತ್ತು ಜನ ಬಂದಿದ್ರು.
ಹಲ್ಲೆ ಮಾಡಿದವ್ರು ಎಷ್ಟು ಜನ
ಸರ್? ಹಳ್ಳೆ ಮಾಡೋರು ಎಲ್ಲ ಹದಿನೈದು ಜನ ಮಾಡಿದ್ರು, ಇನ್ನೂ ಐದು ಜನ ನೋಡ್ಕೋತಾ ಇದ್ರು.
ನಮ್ಮ ಮಂಜಣ್ಣ ನಮ್ಮ ಓನರ್ಗೆ ಹೇಳ್ತಾರೆ, ಇಲ್ಲಾರೆ ನಿನ್ನಿಂದ ಒಂದು ಮರ್ಡರ್ ಆಗೋಯ್ತೈತಿ ಇಲ್ಲಿ ಅಂತ ನಮ್ಮ ಓನರ್ ಭಯ ಕೊಡ್ತವ್ರೆ ಎಲ್ಲರೂ. ನಾವು ತಿರುಗು ಸುಳಿಯಕ್ಕೆ ಹೋದ್ರೆ ನಮಗೆ ನಾನು ಏನು ಮಾಡ್ತಾರೆ ಹೇಳ್ರಿ, ಎಲ್ಲರೂ ಚಾಕುಗಳು ಎತ್ಕೊಂಬತ್ತಾರೆ, ಮನೆಗಳು ಎತ್ತಾರೆ, ಟಪ್ ಅಂತ ಚಾಕುಗಳು ಎತ್ಕೊಂಬತ್ತಾರೆ ಸರ್ ಇಲ್ಲಿಂದ.
ಅಂದ್ರೆ ವೆಪನ್ಗಳನ್ನೆಲ್ಲ ಮನೇಲಿ ಇಟ್ಕೊಂಡು ರೆಡಿಯಾಗಿ
ವೆಪನ್ ಎಲ್ಲ ಮನೇಲೇ ಇದೆ. ಇಲ್ಲೇನೇ ಆದ್ರೂ ಸ್ವಲ್ಪ ನಾವು ಕೈ ಹತ್ರ ಏನು ಮಾಡ್ತಾರೆ, ಓಡೋಕೆ ಮನೆಯಿಂದ ವೆಪನ್ ತರ್ತಾರೆ ಸರ್ ಇಲ್ಲಿಂದ.
ಇಲ್ಲಿ ಪರ್ಕಿಗಳು ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಜಾಸ್ತಿ ಲೊಟ್ಟ ಇದ್ದೋ ಜಾಗದಲ್ಲಿ ಮಚ್ಗಳು ಎತ್ತಿದ್ದಾರೆ.
ಇಲ್ಲಿ ಕುತ್ಕೊಂಡು ಗಾಂಜಾಗಳು ಹೊಡಿತಾರೆ, ಇಂಜೆಕ್ಷನ್ಗಳು ತಗೊಂತಾರೆ. ರಾತ್ರಿ ಒಂದು ಗಂಟೆ ಎರಡು ಗಂಟೆ ಯಾರು ನಿದ್ದೆಗಳು ಕೊಡೋದಿಲ್ಲ. ಮೊಬೈಲಲ್ಲಿ ರೆಕಾರ್ಡಿಂಗ್ ಹಾಕೊಳ್ಳೋದು, ಜೋರಾಗಿ ಇದು ಮಾಡ್ತಾರೆ. ಮೂವತ್ತು ವರ್ಷದಿಂದ ಮಶಾಣದಲ್ಲಿ ನಾನು ಹೆಣ ಬೇಯಿಸ್ತಾ ಇದ್ದೀನಿ.
ಆ ನಮ್ಮ ಪಾಡಂಗೆ ನಾವು ಮನೆಗಿರೋಕೆ ಬಿಡ್ತಾ ಇಲ್ಲ ಸರ್. ತುಂಬ ತೊಂದರೆಗಳು ಕೊಡ್ತಾರೆ. ಹತ್ತಿಪ್ಪತ್ತು ಹುಡುಗರು ಬರ್ತಾರೆ, ಕಲ್ಗಳು ಎಸಿತಾರೆ, ಬೇಕು ಅಂತ ಮಾಡ್ತಾರೆ.
ನಿಮ್ಮ ಮನೆ ಮೇಲೆ ಕಲ್ಲಿಸಿದ್ದಾರೆ?
ನಮ್ಮನೆ ಮೇಲೆ ಕಲ್ಗಳು ಎಸೆಯೋದು, ಆ ಅಲ್ಕ ಮಾತುಗಳು ಬೈಯೋದು, ನೀನು ಬಾರೆ ನೀನು ಒಳಗಡೆಯಿಂದ ನಿನ್ನ ಹತ್ರ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಇವ್ರು ಹೇಳ್ದಂಗೆಲ್ಲ ನಾವು ಕೇಳ್ಬಿಡ್ಬೇಕಾ?
ಮಕ್ಳಿಗೆ ಇಲ್ಲಿ ಯಾರು ಬರಬೇಡ್ದು ಮಾಡಬೇಡ್ದು ಅಂತ ಮಕ್ಕಳನ್ನೆಲ್ಲ ತುಂಬ ತೊಂದರೆ ಕೊಡ್ತಾರೆ. ಹಿಡ್ಕೊಂಡು ಮಕ್ಕಳು ಹೊಡಿಯೋದು, ಏನ್ಸಲ ಅಂದರೆ ಅದ್ರಲ್ಲಿ ಮಕ್ಳಿಗೆ ಹೊಡಿತಾರೆ. ಇಲ್ಲಿರೋರು ಮಕ್ಳು ಬಂದು ಇಲ್ಲಿ ಇರಬೇಡ್ದ ಸರ್? ನಿಮ್ಗೂ ಒಂಥರ ನ್ಯಾಯ, ಮಕ್ಳಿಗೂ ಒಂಥರ ನ್ಯಾಯ ಯಾಕೆ? ಅವ್ರು ಟಮಟೆ ಹೊಡಿತಾರೆ, ಏನೋ ಮಾಡ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಬರ್ತಾರೆ. ಮಕ್ಕಳನ್ನ ಒಂದು ಸ್ವಲ್ಪ ನಿಮ್ದಾಗ ಭಾಳ ಕೊಡಲ್ಲ ಅಂದರೆ ಹೊಡಿಯೋದು, ಚುಸ್ತೀನಿ ಕತ್ತರಿಸ್ತೀನಿ ಅನ್ನೋದು.
ಇಂಜೆಕ್ಷನ್ ತಗೊಂತಾ ಇರ್ತಾರೆ ಸ್ವಾಮಿ. ಕೇಳಿದ್ರೆ ನಮಗೆ ಜಗಳ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಬೈತೀರಿ ಅಂತಾರೆ. ನಾವು ಒಳಗೆ ಪೂಜೆ ಮಾಡ್ತಾ ಇದ್ರು ಹಿಂಸೆ ನಮಗೆ.
ಅವ್ರು ಬಂದು ಇಬ್ಬರು ನನಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಸಾಪ್ರಿ ಹುಡುಗರು ಹೇಳಿದ್ರು.
ಏನಕ್ಕೆ ಏನಕ್ಕೆ?
ನಮ್ಮ ಮಗಳ ಜೊತೆ ಹೋಗಿದ್ವು ನಾವು ಸ್ಟೇಷನ್ಗೆ.
ಓಕೆ.
ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅವ್ರು ನನ್ನ ಹೊಡಿಕ್ ಬಂದಿದ್ರು.
ನೀವು ಸ್ಟೇಷನ್ ಜೊತೆ ಹೋಗಿದ್ದಕ್ಕೆ ನಿಮ್ಗೆ ಹಾಗೆ ಹೇಳಿದ್ರು?
ಬರೀ ಹೋಗಿದ್ದಷ್ಟೇ, ನಾನು ಏನೂ ಹೇಳಲಿಲ್ಲ.
ಬಂದು ಏಕ್ದಮ್ ಮನೆ ನುಗ್ತಾರೆ. ಅವ್ರ ಮನೆ ನುಗ್ಗಿದ್ರು ಮನೆ ನುಗ್ಗಿಸ್ಕೊಂಬಿಡ್ಬೇಕು, ಅವ್ರು ಹೊಡೆದ್ರು ಏಟ್ ತಿನ್ಬೇಕು, ಅವ್ರು ಮಾಡ್ತೀನಿ ಅಂದ್ರು ಮಾಡಿಸ್ಕೊಂಬಿಡ್ಬೇಕು. ಯಾವ ನ್ಯಾಯ ಸರ್ ಇದು? ಸರ್ ನಾನು ಐದಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಇಂಜೆಕ್ಷನ್ ತಗೊಂತಾರೆ ಸರ್, ಗಾಂಜಾಗಳು ಹೊಡಿತಾರೆ, ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು ಯಾರು ಕಂಪ್ಲೇಂಟ್, ಹೋಗಮ್ಮ ಬರ್ತೀನಿ, ಹೋಗಮ್ಮ ಆಯ್ತು ಇದು ಮಾಡ್ತೀನಿ ಅಂತ ಯಾರು ಸರ್ ಮಾಡ್ತಾ ಇದ್ದಾರೆ? ಏನು ಮಾಡ್ತಾನೆ ಇಲ್ಲ ಇಲ್ಲಿ. ನಮ್ಮನೆ ಹುಡುಗರು ಮಾತಾಡೋಕೆ ನಮ್ಮ ಮನೆ ಹುಡುಗರು ಹೊಡಿತಾರೆ. ನನ್ನ ಚಿಕ್ಕ ಮಗನಿಗೆ ಮನೆ ಹೊಡೆದಿದ್ದಾರೆ, ಎರಡು ಕಡೆ ಕುಯ್ದಿದ್ದಾರೆ, ಬೆನ್ನ ಮೇಲೆಲ್ಲ ಲಟ್ಟ ತಗೊಂಡು ಹೊಡೆದಿರೋ ಬರ್ರೆಗಳೈತೆ. ಆ ಇದೆಲ್ಲ ಕೇಳಬೇಡ್ದ ನಾವು? ಏಟ್ ತಿನ್ಕೊಂಡಿತ್ತೇನೆ ಜೀವನ ಪೂರ್ತಿ ಇಲ್ಲೇ ಇದ್ದು ಬಿಡೋಣ.
ಹೆಣ್ಮಕ್ಳು ಬಂದ್ರೆ ರೆಕ್ಸೋದು, ರೆಕ್ಸ್ ಅವ್ರಿಗೆ ಏನೋ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು. ಒಂದು ಹೆಣ್ಮಕ್ಳು ಬಂದ್ರೆ ಈ ರೋಡ್ ಭಯ ಪಡ್ತಾರೆ. ಏನಾದ ಮಾಡ್ರೆ ಕುಯ್ತೀನಿ, ಎದುರಿಸ್ತೀನಿ, ಅದು ಯಾರಿಗೆ ಎಮ್ ಎಲ್ ಎಲ್ಲ ಎಂ ಪಿಗೆ ಕರ್ಕೊಬಾ, ಏನು ಮಾಡೋಕ್ಕಾಗಲ್ಲ, ಕಂಪ್ಲೇಂಟ್ ಕೊಟ್ಟರೆ ಹೋಗಿ ಕಂಪ್ಲೇಂಟ್ ಕೊಡು ಅಂತಾರೆ ಅಷ್ಟೇ.
ನಾವು ಹಾಕಿರೋದು ಜಮೀರ್ ಅಹಮದ್ಗೆ, ನಾವೇ ಗೆಲ್ಸಿರೋದು.
ನೀವು ಅವ್ರ ಗಮನಕ್ಕೆ ತಂದಿಲ್ವಾ ಈ ಥರ ಆಗ್ತಾ ಇದೆ ಅಂತ?
ಸರ್ ನಾವು ಹೋಗಿದ್ರಿ M L M L M L ಆಫೀಸ್ಗೆ ಹೋಗಿದ್ರಿ, ನಾಲ್ಕು ಸಲ ಹೋಗಿದ್ರಿ, ಐದು ಸಲ ಹೋಗಿದ್ರಿ, ಎಲ್ಲೋಗ್ರಿ ಅಂದೆ ಇದೊಂದ್ ಸಲ ಹೋಗ್ರಿ ಅಂತಾರೆ. ಇದೊಂದ್ ಸಲ ಹೋದ್ ವಾಚ್ಮ್ಯಾನ್ ಹೊಡ್ಕಡಿಸ್ತಾನೆ, ಏನೇ ಕಾಣ ಔಟ್ ಆಗ್ಬೇಕು ಹೇಳ್ರಿ.
ಇಲ್ಲ ನಾನು ಸಿಕ್ಕಿಲ್ಲ ಅಂದ್ರೆ ಅವ್ನು ಹೊಡಿತಾನೆ, ಅವ್ರು ಸಿಕ್ಕಿಲ್ಲ ಅಂದ್ರೆ ನಂಗೆ ಹೊಡಿತಾನೆ ಅಂತಾರೆ. ಬ- ಅದೇ ಹೇಳಿರೋದು ಇವಾಗ ನಾಲ್ಕು ಜನ ಹೇಳೋರೆ.
ಅದು ಹೇಳೋರೆ. ನಮ್ಮ ಟೀಮಲ್ಲಿ ಜನ ಹುಡುಗರವ್ರೆ ಸರ್, ಯಾರಿಗೇನೇ ಆದ್ರೂ ಅವರೇ ಸರ್ ಜವಾಬ್ದಾರಿ. ಹೊಡಿತೀನಿ ಚುಚ್ತೀನಿ ಅಂತ ಹೇಳೋರೆ. ಇವಾಗ ಏನೇ ಆದ್ರೂ ಅವರೇ ಸರ್ ಜವಾಬ್ದಾರಿ.
ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಂಡ್ರಾ?
ಹಾಂ ಸರ್, ತಗೊಂಡ್ರು. ಸ್ಟೇಷನಲ್ಲಿ ಬೇಲ್ ಕೊಟ್ಬಿಟ್ಬಿಟ್ಟು ಅದು ಕಳಿಸ್ಬಿಟ್ಟವ್ರೆ.
ಕಂಪ್ಲೇಂಟ್ ಕೊಟ್ಟು ತಿರ್ಗಾ ಪೊಲೀಸರೇ ಕಟ್ಸೋರೆ. ಎಲ್ಲ ನೀನೆ ಬೆಳಗ್ಗೆ ಹೋಗಿತ್ತು, ನೈಟ್ವರೆಗೂ ಅಲ್ಲೇ ಕುತ್ಕೊಂಡಿದ್ರಿ. ಏನು ಮಾಡಿದ್ರು, ಬಿಟ್ಟು ಕಳ್ಸರು.
ಸ್ಟೇಷನ್ಗೆ ಹೋದೋ ಕಂಪ್ಲೇಂಟ್ ಕೊಟ್ಟು ಅಲ್ಲೂ ಏನು ಮಾಡಿದ್ರು, ಬೆಳಗಿನ ಸಹ ಕೇಸ್ ಹಾಕ್ತೀನಿ, ಜೈಲಿಗೆ ಕಳಿಸ್ತೀನಿ, ಹೊಡಿತೀನಿ ಬಡಿತೀನಿ ನಿನ್ನ ಎದುರುಗಡೆ ಅಂತ ಹೇಳಿದ್ರು. ಯಾರೇನು ಮಾಡಲಿಲ್ಲ, ಬೆಳಗಿಂದ ಕುಂಡಿಸ್ಕೊಂಡು ಸಾಯಂಕಾಲ ಕಳಿಸಿದ್ರು.
ಚಾಮರಾಜಪೇಟೆ ಸ್ಟೇಷನಲ್ಲಿ ಕೊಟ್ಟಿರೋ ಕಂಪ್ಲೇಂಟು ಮೂರು ಜನ ಕೊಟ್ಟಿರೋದು ಮನೆಯಿಂದ, ಮನೆಯವರು ಇಲ್ಲೇ ಅವರೇ, ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ, ಅದು ಹೆಂಗೆ ಆಚೆ ಬಿಟ್ರು ಅವ್ರನ್ನ? ಇವಾಗ ಇನ್ನೊಂದು ಚುಚ್ಬಿಟ್ಟು ಹೋಗ್ಬಿಡ್ತಾರೆ, ಅವಾಗ ಯಾರು ನೋಡ್ತಾರೆ ನಮ್ಮನ್ನ?
ಅಲ್ಲ, ನಮಗೆ ರಕ್ಷಣೆ ಕೊಡೋರು ಇಲ್ವಾ ಹೇಳಿ ಸರ್? ಹಿಂಗೆಲ್ಲ ಮಾಡಿದ್ರೆ ಹೆಂಗ್ ಸರ್ ನಾವು ಜೀವನ ಮಾಡೋದು? ನಮಗೆ ನ್ಯಾಯ ಬೇಕು ಸರ್.